ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರ ಬೆಳಗಾವಿಯಲ್ಲಿ ಸಚಿವ satish jarkiholi ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ಇದ್ದೇ ಇರುತ್ತದೆ, ನಮ್ಮ ಗಮನಕ್ಕೆ ಎಲ್ಲ ವರ್ಗಾವಣೆ ಬರಬೇಕು ಅಂತ ಏನಿಲ್ಲ ಅಂತ ಹೇಳಿದ್ದಾರೆ satish jarkiholi. ಜಿಲ್ಲಾ ಮಟ್ಟದಲ್ಲಿಯೂ ಶಾಸಕರು ಹೇಳಿದ ರೀತಿ ವರ್ಗಾವಣೆ ಆಗತ್ತೆ. ಒಂದೇ ಪೋಸ್ಟ್ಗೆ 3 ಜನ ಆಕಾಂಕ್ಷಿಗಳಿರ್ತಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ನಂದು ಒಂದೇ ಸೀಟ್ ಇದೆ ಎಂದ satish jarkiholi. ಉಳಿದಿದ್ದು ಬೆಂಗಳೂರಿನ ಸಚಿವರು ಶಾಸಕರು ಹೇಳಿದ್ದು ಮಾಡಿದ್ದೇವೆ ಅಂತ ಹೇಳಿದ್ದಾರೆ satish jarkiholi. 27 ಇಲಾಖೆ ಅಧಿಕಾರಿಗಳ ಲಿಸ್ಟ್ ಮಾಡಿದ್ದೇವೆ. 27 ಇಲಾಖೆ ಅಧಿಕಾರಿಗಳ ಲಿಸ್ಟನ್ನು ಮಾಡಿಕೊಂಡಿದ್ದೇವೆ. ಈ ಪೈಕಿ ನನ್ನದು ಒಂದೇ ಇದೆ, ಉಳಿದಿದ್ದು ಎಲ್ಲ ಬೇರೆಯವರದ್ದು ಅಂತ satish jarkiholi ಹೇಳಿದ್ದಾರೆ. ಬಿಜೆಪಿ ಶಾಸಕರು ಹೇಳಿದ್ದನ್ನು ಸಹ ನಾವು ಮಾಡಿದ್ದೇವೆ. ವರ್ಗಾವಣೆಯಲ್ಲಿ ಮೊದಲಿನಿಂದಲೂ ನಮಗೆ ಬಹಳ ಆಸಕ್ತಿ ಇಲ್ಲ. ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರ ಮಾಡಿರುವಂಥದ್ದಾಗಿ satish jarkiholi ಹೇಳಿರುವಂಥದ್ದು.
ಇಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ MLAಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ MLAಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನತ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತದೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಈ ಟ್ರಾನ್ಸ್ಫರ್ ಬಂದಾಗ ಅವ್ರು ಎಲ್ಲರಿಗೂ ಒಂದೊಂದು ಪೋಸ್ಟ್ 3 ಜನ ಕೇಳ್ತಾರೆ, 3 ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಗತ್ತೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಸರಿ.
ಹಂಗೆ ಇರುವ 400-500 ಟ್ರಾನ್ಸ್ಫರ್ ಆಗ್ತಾವ. ಒಂದು ಆ ಕಡೆ ಈ ಕಡೆ ಆಗ್ತಿರ್ತಾವ. ಇಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ MLAಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ MLAಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನತ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತದೆ. ಹಿಂದೂ ಕೂಡ.